ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತಮ್ಮ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಮೂರು ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೂರು ಕಂಪನಿಗಳು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಮಾಡಿರೋದ್ರಿಂದ ಇವುಗಳಿಗೆ ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ JIO Financial ಸರ್ವಿಸಸ್ ನಿನ್ನೆ zero point eight three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದು. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. ಟೈಮಿಂಗ್ ಅನ್ನ ಬೇಕಿದ್ರೆ ನೋಡಬಹುದು ನೀವು ಇಲ್ಲಿ ಏಯ್ಟೀನ್ ಅಂತ ಇದೆ, ಅಂದ್ರೆ ಆರು ಗಂಟೆ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಗಿದೆ. ಕಂಪನಿಯ ರಿಸಲ್ಟ್ ಅನ್ನು ನಾವು ನೋಡಿದರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಸೀಕ್ವೆನ್ಸ್ ಅಲ್ಲಿ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ನಾನೂರ ಹದಿನಾಲ್ಕು ಕೋಟಿ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ತೊಂಬತ್ ಮೂರು ಕೋಟಿ ಇತ್ತು, ಈಗ ನಾನೂರ ನಲವತ್ತೆಂಟು ಕೋಟಿ. ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ರೆವೆನ್ಯೂ ವೈಸ್ ನೀವು ಇಲ್ಲಿ ನೋಡಬಹುದು ಆರ್ನೂರ ತೊಂಬತ್ ಮೂರಿಂದ ನಾನೂರ ನಲವತ್ತೆಂಟು ಕೋಟಿಗೆ ಇಳಿದಿದೆ. ನಂತರ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ತೊಂಬತ್ತೆಂಟು ಅಥವಾ ನಿಯರ್ಲಿ ತೊಂಬತ್ತೊಂಬತ್ತು ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ ನಾನೂರ ಹದಿನಾಲ್ಕು ಕೋಟಿ ಅರ್ನ್ ಮಾಡ್ಲಿಕ್ಕೆ. ಹಿಂದಿನ ಕ್ವಾರ್ಟರ್ಲಿ ನೂರ ನಲವತ್ತಾರು ಕೋಟಿ ಖರ್ಚು ಮಾಡಿತ್ತು, ಈಗ ನೂರ ಮೂವತ್ತು ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before tax and any adjustments. ನೀವು ಇಲ್ಲಿ ನೋಡಬಹುದು ಹಿಂದಿನ ವರ್ಷ ಮುನ್ನೂರ ಹದಿನೈದು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಐನೂರ ನಲವತ್ತೇಳು ಕೋಟಿ ಇತ್ತು, ಈಗ ಮುನ್ನೂರ ಹದಿನೆಂಟು ಕೋಟಿ ಇದೆ. ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಅನಂತರ ಕೆಲವೊಂದು ಅಸೋಸಿಯೇಟ್ ಕಂಪನೀಸ್ ಅಥವಾ ಜಾಯಿಂಟ್ ವೆಂಚರ್ಸ್ ಇನ್ಕಮ್ ಕೂಡ ಆಡ್ ಆಗುತ್ತೆ. ಹಿಂದಿನ ವರ್ಷ ತುಂಬಾ ಜಾಸ್ತಿನೇ ಆಡ್ ಆಗಿತ್ತು, ಸಾರಿ ಹಿಂದಿನ ಕ್ವಾರ್ಟರ್ ಅಲ್ಲಿ ಇನ್ನೂರ ಇಪ್ಪತ್ತೈದು ಕೋಟಿ ಆಡ್ ಆಗಿತ್ತು, ಬಟ್ ಈ ಸಲ ಐವತ್ತೊಂಬತ್ತು ಕೋಟಿ ಆಡ್ ಆಗಿದೆ. ಹಿಂದಿನ ವರ್ಷ ಅರವತ್ತಾರು ಕೋಟಿ ಆಡ್ ಆಗಿತ್ತು. ಇಲ್ಲೂ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೋದು ಈ ವರ್ಷದಲ್ಲಿ. ಈ ಅಡ್ಜಸ್ಟ್ಮೆಂಟ್ಸ್ ನಂತರ ಪಿ ಬಿ ಟಿ ನೋಡಬಹುದು ಮುನ್ನೂರ ಎಂಬತ್ತೊಂದು ಆಯ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ಎಪ್ಪತ್ಮೂರು ಆಯ್ತು, ಈಗ ಮುನ್ನೂರ ಎಪ್ಪತ್ತೇಳು ಆಯ್ತು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಈ ಜಾಯಿಂಟ್ ವೆಂಚರ್ಸ್ ನ ಪ್ರಾಫಿಟ್ ಆಡ್ ಆದ ನಂತರ. ನಂತರ ಟ್ಯಾಕ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಪ್ರಾಫಿಟ್ ಫಾರ್ the period ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ಇನ್ನೂರ ತೊಂಬತ್ಮೂರು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ಎಂಬತ್ತೊಂಬತ್ತು ಕೋಟಿ, ಈಗ ಇನ್ನೂರ ತೊಂಬತ್ನಾಲ್ಕು ಕೋಟಿ. ಇಯರ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಆಯ್ತು, ಅಥವಾ ಸಮ್ ಅಡ್ಜಸ್ಟ್ಮೆಂಟ್ಸ್ ನಂತರ ನಿಯರ್ಲಿ ಒಂದು ಕೋಟಿ ಜಾಸ್ತಿ ಆಗಿದೆ, ಬಟ್ ಕ್ವಾರ್ಟರ್ಲಿ ಅಂತೂ ಪೂರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇನ್ನು ಇ ಪಿ ಎಸ್ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ ನೋಡಬಹುದು, zero point four six zero point four six flat ಆಯ್ತು ಇಯರ್ಲಿ. ಕ್ವಾರ್ಟರ್ಲಿ ಅಂತೂ ಒನ್ ಪಾಯಿಂಟ್ ಜೀರೋ ನೈನ್ ಇಂದ ಜೀರೋ ಪಾಯಿಂಟ್ ಫೋರ್ ಸಿಕ್ಸ್ ಗೆ ಡೌನ್ ಆಗಿದೆ. Company overall revenue wise yearly up ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ಪಿಬಿಟಿ ಅಲ್ಲಿ performance especially joint ventures add ಆದ ನಂತರ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಕ್ಯೂ ತ್ರೀ ನಲ್ಲಿ. ಹಾಗೆ ಕಂಪನಿಯ ಇತ್ತೀಚಿನ ಕ್ವಾರ್ಟರ್ಲಿ ನಂಬರ್ಸ್ ಅನ್ನು ನೋಡಿದ್ರೆ ಯೂಶುವಲಿ ಕಂಪನಿಯ ಸೆಪ್ಟೆಂಬರ್ಸ್ ನಂಬರ್ಸ್ ತುಂಬಾ ಚೆನ್ನಾಗಿರುತ್ತೆ ನೋಡಬಹುದು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂಬರ್ಸ್ ಅನ್ನ ನೋಡಿದ್ರೆ ಆರ್ನೂರ ಎಂಟು ಕೋಟಿ ಇತ್ತು ಕಂಪನಿಯಲ್ಲಿ. ಹಿಂದಿನ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಅಥವಾ ಮುಂದಿನ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಡೌನ್ ಇದೆ. ಅಂದ್ರೆ ಸೀಸನಾಲಿಟಿ ಇದೆ ಅಂತಾನೆ ಹೇಳ್ಬೋದು ಕಂಪನಿಯ ಬಿಸ್ನೆಸ್ಗೆ. ಎಸ್ಪೆಷಲಿ ಸೆಪ್ಟೆಂಬರ್ ಕ್ವಾರ್ಟರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಎಸ್ಪೆಷಲಿ ಲಾಸ್ಟ್ ಎರಡು ವರ್ಷದನ್ನ ಕಂಪೇರ್ ಮಾಡಿದ್ರೆ. ಈವನ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲೂ ಕೂಡ ನೋಡಬಹುದು, ಸೆಪ್ಟೆಂಬರ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಅಂದ್ರೆ ಸೆಪ್ಟೆಂಬರ್ ಕ್ವಾರ್ಟರ್ ನಂಬರ್ ಚೆನ್ನಾಗಿರುತ್ತೆ, ಅದರ ಹಿಂದೆ ಅಥವಾ ಮುಂದೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಲಾಸ್ಟ್ ಟೂ ಇಯರ್ಸ್ ನಾವು ಕಂಪೇರ್ ಮಾಡಿ ನೋಡಿದಾಗ. ನೋಡೋಣ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. One point seven lakh crore market cap ಇರುವಂತಹ ಕಂಪನಿ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ನಿಮಗೆ ಗೊತ್ತಿದೆ. ಇನ್ನು ಹಲವು ಬಿಸ್ನೆಸ್ ಗಳು ಸ್ಟಾರ್ಟ್ ಆಗೇ ಇಲ್ಲ ಕಂಪನಿಯಲ್ಲಿ. ಹಲವು ಲೈಸೆನ್ಸಸ್ ಸಿಕ್ಕಿದೆ, ಸೆಬಿಯಿಂದ ಅಪ್ರೂವಲ್ ಸಿಕ್ಕಿದೆ, ಇನ್ನು ಬಿಸ್ನೆಸ್ ಶುರುವಾಗಿಲ್ಲ. ಹಾಗೆ ಇನ್ನು ಕೆಲವು ರೆಗ್ಯುಲೇಟರಿ ಅಪ್ರೂವಲ್ಸ್ ಗೋಸ್ಕರ ಕಾಯ್ತಾ ಇದೆ. ಹಾಗಾಗಿ ಕಂಪನಿ ಇನ್ನು ಅಂಬೆಗಾಲಿಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯೂಶುವಲಿ ನಂಬರ್ಸ್ ಇದೇ ರೀತಿ ಇರುತ್ತೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ಓಕೆ, ಬಟ್ ಇಯರ್ಲಿ ಅಪ್ ಆಗಿಲ್ಲ. ಅದೊಂದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ರು ಮಾಡಬಹುದು. ಸೋಮವಾರದ ಸೆಷನ್ ಅಲ್ಲಿ ನೋಡೋಣ. In case one year performance ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ fourteen to fifteen percent returns ಇದೆ. ಹೈಯಿಂದ ತುಂಬಾ ಒಳ್ಳೆ ಕರೆಕ್ಷನ್ ಆಗಿದೆ ಅಂತ ಹೇಳ್ಬೋದು. ಟ್ವೆಂಟಿ ಏಟ್ ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಸ್ಟಾಕ್. ನಂತರ ಫೈವ್ ಇಯರ್ಸ್ ಇನ್ನಂತೂ ಕಂಪ್ಲೀಟ್ ಆಗಿಲ್ಲ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ತರ್ಟಿ ಒನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇನ್ನು ಎರಡನೇ ಕಂಪನಿಗೆ ನಾವು ಬರೋದಾದ್ರೆ ವಿಪ್ರೋ. ವಿಪ್ರೋ ಕೂಡ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ನೋಡಿದ್ರೆ company six rupees per share dividend ಕೂಡ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಇಂಟೀರಿಯಂ ಡಿವಿಡೆಂಟ್. ಇದಕ್ಕೆ ಜನವರಿ ಇಪ್ಪತ್ತೆಂಟು ರೆಕಾರ್ಡ್ ಡೇಟ್ ಕೂಡ ಅನೌನ್ಸ್ ಮಾಡಿದೆ. ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ವಿಪ್ರೋ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ six rupees per share dividend ಸಿಗುತ್ತೆ. ಇನ್ನು ಕಂಪನಿಯ ರಿಸಲ್ಟ್ ಗೆ ಬಂದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಸೀಕ್ವೆನ್ಸ್ ಇದೆ. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಮಿಲಿಯನ್ಸ್ ಅಲ್ಲಿ ಇದೆ, ರುಪೀಸ್ ಇನ್ ಮಿಲಿಯನ್ಸ್ ನೋಡಬಹುದು. ಹಿಂದಿನ ವರ್ಷ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮೂವತ್ತು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಆರುನೂರ ಮೂವತ್ತೈದು ಮಿಲಿಯನ್, ಈಗ ಎರಡು ಲಕ್ಷದ ಮೂವತ್ತ್ ಮೂರು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮಿಲಿಯನ್. ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಆದ್ರೆ ತುಂಬಾ ಬಿಗ್ ಡಿಫರೆನ್ಸ್ ಏನಲ್ಲ, ಸ್ಲೈಟ್ಲಿ ಅಪ್ ಆಗಿದೆ ಕಂಪನಿಯ ಇನ್ಕಮ್. ಇನ್ನು ಎಕ್ಸ್ಪೆನ್ಸಸ್ಗೆ ಬಂದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಒಂದು ಲಕ್ಷ ತೊಂಬತ್ತೆರಡು ಸಾವಿರದ ಐನೂರ ಐದು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದು ಲಕ್ಷದ ಎಂಬತ್ತ ಒಂಬತ್ತು ಸಾವಿರದ ಎಂಟುನೂರ ಅರವತ್ತು ಮಿಲಿಯನ್, ಈಗ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಏಳ್ನೂರ ಒಂದು ಮಿಲಿಯನ್. ಕ್ವಾರ್ಟರ್ಲಿ ಇಯರ್ಲಿ ಕಂಪೇರ್ ಮಾಡಿದ್ರೆ ಈ ಕ್ವಾರ್ಟರ್ ಕಂಪನಿ ಎಕ್ಸ್ಪೆನ್ಸಸ್ ಕಡಿಮೆ ಆಗಿದೆ. ಅದು ಡಬಲ್ ಅಡ್ವಾಂಟೇಜ್ ಅನ್ನ ತರುತ್ತೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ನೋಡಬಹುದು, ಪಿ ಬಿ ಟಿ ಹಿಂದಿನ ವರ್ಷ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೊಂದು, ಹಿಂದಿನ ಕ್ವಾರ್ಟರ್ಲಿ ನಲವತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೆಂಟು, ಈಗ ನಲವತ್ನಾಲ್ಕು ಸಾವಿರದ ಐನೂರ ಮೂವತ್ಮೂರು. ಖರ್ಚುಗಳನ್ನ ಕಡಿಮೆ ಮಾಡ್ಕೊಂಡಿದ್ದರಿಂದ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯಿತು. ಪಿ ಬಿ ಟಿ ಅಲ್ಲಿ ನೋಡಬಹುದು, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ತೇಳು ಸಾವಿರದ ಆರು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಮೂವತ್ತೆರಡು ಸಾವಿರದ ಇನ್ನೂರ ಅರವತ್ತಾರು ಮಿಲಿಯನ್, ಈಗ ಮೂವತ್ಮೂರು ಸಾವಿರದ ಆರುನೂರ ಅರವತ್ತೇಳು ಮಿಲಿಯನ್. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯ ಪ್ರಾಫಿಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ ನೋಡಬಹುದು, ಟೂ ಪಾಯಿಂಟ್ ಫೈವ್ ಏಟ್ ಇಂದ ತ್ರೀ ಪಾಯಿಂಟ್ ಟೂ ಒನ್ಗೆ ಹೋಗಿದೆ. ಹಿಂದಿನ quarterly three point zero seven ಇತ್ತು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ವಿಪ್ರೋ ಮಾಡಿದೆ.
ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಎಸ್ಪೆಷಲಿ ಕಂಪನಿ ಕಾಂಟಿನೆಂಟ್ಸ್ ಅನ್ನ ಮೆನ್ಷನ್ ಮಾಡುತ್ತೆ, ಎಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ. ಅಮೆರಿಕ ಒನ್ ಅಲ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಅಪ್ ಆಗಿದೆ. ಅಮೆರಿಕ ಟೂ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯುರೋಪ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ ಯುರೋಪ್ ಬಿಸ್ನೆಸ್ ಸ್ವಲ್ಪ ವೀಕ್ ಆಗಿದೆ. ಅಮೆರಿಕದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಎ ಪಿ ಎಂ ಇ ಅಂದ್ರೆ ಏಷ್ಯಾ ಪ್ಯಾಸಿಫಿಕ್, ಮಿಡ್ಲ್ ಈಸ್ಟ್ ಎಲ್ಲಾನು ಕೂಡ ಸೇರ್ಕೊಳ್ಳುತ್ತೆ, ಅಥವಾ ಅದರ್ಸ್ ಅಂತ ಬೇಕಿದ್ರೆ ಹೇಳ್ಬೋದು. ಇಲ್ಲಿ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಇದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಮೆರಿಕ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಯುರೋಪ್ ಅಂಡ್ ಅದರ್ಸ್ ಸ್ವಲ್ಪ ಹಿಂದೆ ಉಳಿದಿದೆ ಅಂತ ಹೇಳ್ಬೋದು ಈ ಕ್ವಾರ್ಟರ್ ಅಲ್ಲಿ. ಇನ್ನು ನಿಮಗೆ ಗೊತ್ತಿದೆ, ವಿಪ್ರೋ ಅಥವಾ I T companies expectation ಇರುತ್ತೆ, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ರೆ ಒಳ್ಳೆ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಆ ವಿಚಾರವನ್ನು ನೋಡಿದ್ರೆ ರೆವೆನ್ಯೂ ವೈಸ್ ನೋಡಬಹುದು. C N B C T V eighteen poll open ಮಾಡಿದ್ದೀನಿ. ಇಪ್ಪತ್ತೆರಡು ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ಕಂಪನಿ ಅನೌನ್ಸ್ ಮಾಡಿದೆ. ಎಸ್ಟಿಮೇಷನ್ಸ್ ಇತ್ತು ಇಪ್ಪತ್ತೆರಡು ಸಾವಿರದ ನೂರ ಎಪ್ಪತ್ತಾರು, ಅಂದ್ರೆ zero point five percent up ಆಗಿದೆ ಎಸ್ಟಿಮೇಟ್ಗಿಂತ. ನಂತರ ಎಬಿಟ್ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಕೋಟಿ ಕಂಪನಿ ರಿಪೋರ್ಟ್ ಮಾಡಿದೆ. ಎಸ್ಟಿಮೇಷನ್ಸ್ ಇತ್ತು ಮೂರ್ ಸಾವಿರದ ಐನೂರ ಸಾರಿ ಆರ್ನೂರ ಐವತ್ಮೂರು ಕೋಟಿ, ಇಲ್ಲೂ ಕೂಡ six point seven percent up ಆಗಿದೆ. ನಂತರ ಮಾರ್ಜಿನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. Seventeen point five percent company report ಮಾಡಿದೆ. ಎಸ್ಟಿಮೇಷನ್ಸ್ ಇತ್ತು ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಪರ್ಸೆಂಟ್, ಅಂದ್ರೆ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಬೀಟ್ ಮಾಡಿದೆ ಕಂಪನಿ ಎಸ್ಟಿಮೇಟ್ಸ್ ಅನ್ನ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಓವರ್ ಆಲ್. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವಿಪ್ರೋ ಎ ಡಿ ಆರ್ ಅಲ್ಲೂ ಕೂಡ ಇದೆ, ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಲಿಸ್ಟ್ ಆಗಿದೆ. ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬಂದಿದೆ. ಅದನ್ನು ನಾವು ನೋಡಿದ್ರೆ ನಾನೀಗ ನ್ಯೂಯಾರ್ಕ್ ಎಕ್ಸ್ಚೇಂಜ್ ಓಪನ್ ಮಾಡಿದೀನಿ, ನೋಡಬಹುದು ವಿಪ್ರೋ ಲಿಮಿಟೆಡ್. ನಿನ್ನೆಯ ಪರ್ಫಾರ್ಮೆನ್ಸ್ ಅಂದ್ರೆ ನಿನ್ನೆ ರಿಸಲ್ಟ್ ಬಂದ ಮೇಲೆ ಅಲ್ಲಿ ಮಾರ್ಕೆಟ್ ಓಪನ್ ಆಗಿರೋದು ಫ್ಲಾಟ್ ಆಗಿ ಓಪನ್ ಆಗಿ ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. Four point two four percent up ಅಲ್ಲಿ ವಿಪ್ರೋ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ನೋಡೋಣ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಹುಶಃ ಪಾಸಿಟಿವ್ ಇರುವಂತಹ ಚಾನ್ಸಸ್ ಜಾಸ್ತಿ ಇದೆ, ಯಾಕಂದ್ರೆ ಈಗಾಗಲೇ ಎ ಡಿ ಆರ್ ಅಲ್ಲಿ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಥಮ್ಸ್ ಅಪ್ ಅನ್ನ ಕೊಟ್ಟಿದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಕಂಪನಿನ, ಬಟ್ ಸ್ಲೋ ಮೂವಿಂಗ್ ಸ್ಟಾಕ್, ಅದ್ರ ಬಗ್ಗೆ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಸೊ ನಿಯರ್ಲಿ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸಿಕ್ಸ್ಟೀನ್ ಟು ಸೆವೆಂಟೀನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗುವಂತ ಕಂಪನಿ ನಿಮಗೆ ಸಡನ್ ಆಗಿ ಇನ್ನೂರು ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಡಲ್ಲ, ಬಟ್ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಆ ರೀತಿಯ ಟಾರ್ಗೆಟ್ ಇರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಕಂಪನಿ ರಿಸಲ್ಟ್ ಕೂಡ ಚೆನ್ನಾಗಿದೆ, ಮಾರ್ಕೆಟ್ ಕೂಡ ಪಾಸಿಟಿವ್ ರಿಯಾಕ್ಟ್ ಮಾಡಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಮಾಡುತ್ತೆ ಅನ್ನೋದನ್ನ ಸೋಮವಾರ ನೋಡೋಣ. ಇನ್ನು ನೆಕ್ಸ್ಟ್ ಮೂರನೇ ಕಂಪನಿಗೆ ನಾವು ಬರೆದರೆ ಟೆಕ್ ಮಹೀಂದ್ರ. ಈ ಕಂಪನಿ ಕೂಡ ನಿನ್ನೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನ ನಾವು ನೋಡೋದಾದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಕೂಡ ಮಿಲಿಯನ್ಸ್ ಅಲ್ಲಿ ಇದೆ ನೋಡಬಹುದು, rupees in millions. December, September, December sequence ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೆಂಟು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರದ ಮುನ್ನೂರ ನಲವತ್ತೇಳು ಮಿಲಿಯನ್ ಇತ್ತು. ಈ ಕ್ವಾರ್ಟರ್ಲಿ ಒಂದ್ ಲಕ್ಷದ ಮೂವತ್ತ್ ಮೂರು ಸಾವಿರದ ಇಪ್ಪತ್ತೊಂದು ಮಿಲಿಯನ್ ಇದೆ. ಅಂದ್ರೆ ಕಂಪನಿ ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ revenue wise, quarterly down performance ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ರೆವೆನ್ಯೂನಲ್ಲಿ. ಇನ್ನು ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ನಲವತ್ತೆಂಟು ಮಿಲಿಯನ್ ಖರ್ಚು ಮಾಡಿತ್ತು.
ಹಿಂದಿನ ಕ್ವಾರ್ಟರ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ಹದಿನೆಂಟು ಮಿಲಿಯನ್, ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ನೂರ ಹದಿಮೂರು ಮಿಲಿಯನ್ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಪಿ ಬಿ ಟಿ ನೋಡಬಹುದು, ಆರು ಸಾವಿರದ ಏಳ್ನೂರ ನಲವತ್ತಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಹದಿನೇಳು ಸಾವಿರದ ನೂರ ಇಪ್ಪತ್ತೊಂಬತ್ತಿತ್ತು, ಈಗ ಹನ್ನೆರಡು ಸಾವಿರದ ಒಂಬೈನೂರ ಎಂಟಿದೆ. ಇಯರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು P B T joint ventures add ಆಗುತ್ತೆ. ಇಲ್ಲೇನಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. Sixty six crores, six crores and forty eight crores ಇದೆ. ಹಾಗಾಗಿ ನಾವು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಕಂಪನಿಯ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡೋಣ. ನೋಡಬಹುದು, ಹಿಂದಿನ ವರ್ಷ ಐದು ಸಾವಿರದ ಇನ್ನೂರ ಮೂವತ್ತೇಳು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹನ್ನೆರಡು ಸಾವಿರದ ಐನೂರ ಎಪ್ಪತ್ತೈದು ಮಿಲಿಯನ್, ಈಗ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೆಂಟು ಮಿಲಿಯನ್. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಟೆಕ್ ಮಹೀಂದ್ರಾದ ನಂಬರ್ಸ್ ಅಲ್ಲಿ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಫೈವ್ ಪಾಯಿಂಟ್ ಸೆವೆನ್ ಸೆವೆನ್ ಇಂದ ಲೆವೆನ್ ಪಾಯಿಂಟ್ ಒನ್ ಹೋಗಿದೆ. ಹಿಂದಿನ quarterly fourteen point two one ಇತ್ತು. ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡಿದ್ರೆ I T segment performance ಚೆನ್ನಾಗಿದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ನೋಡಿದ್ರೆ, ಹಂಗ್ ನೋಡಿದ್ರೆ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಒಂದ್ ಲಕ್ಷದ ಹನ್ನೊಂದು ಸಾವಿರದ ಎಂಟುನೂರ ಮೂವತ್ನಾಲ್ಕರಿಂದ ಒಂದ್ ಲಕ್ಷದ ಹನ್ನೊಂದು ಸಾವಿರದ ನಾನೂರ ಅರವತ್ನಾಲ್ಕಕ್ಕೆ ಡೌನ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಅಪ್ ಆಗಿದೆ. ಇನ್ನು ಬಿ ಪಿ ಎಸ್ ಸೆಗ್ಮೆಂಟ್ ಅಲ್ಲಿ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಟೆಕ್ ಮಹೀಂದ್ರ ಅನೌನ್ಸ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಇದರ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಆ ವಿಚಾರವನ್ನು ನಾವು ನೋಡಿದ್ರೆ ನೋಡಬಹುದು, ಸಾವಿರದ ಎಂಬತ್ತೊಂದು ಕೋಟಿ ಲಾಭ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು. ಬಟ್ ಕಂಪನಿ ರಿಪೋರ್ಟ್ ಮಾಡಿರೋದು ಒಂಬೈನೂರ ಎಂಬತ್ಮೂರು ಕೋಟಿ, ಅಂದ್ರೆ ನೈನ್ ಪರ್ಸೆಂಟ್ ಡೌನ್ ಇದೆ ಎಸ್ಟಿಮೇಟ್ಗಿಂತ. ಇನ್ನು ರೆವಿನ್ಯೂ ವಿಚಾರಕ್ಕೆ ಬಂದ್ರೆ ಇಲ್ಲಿ ಹದಿಮೂರು ಸಾವಿರದ ಮುನ್ನೂರ ನಲವತ್ಮೂರು ಕೋಟಿ ಬರ್ಬೋದು ಅನ್ನುವಂತ ಎಸ್ಟಿಮೇಟ್ ಮಾಡಿದ್ರು, ಹದಿಮೂರು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ಇದೆ. ಇಲ್ಲೂ ಕೂಡ zero point four percent down ಆಗಿದೆ ಕಂಪನಿಯ ರೆವಿನ್ಯೂ ಎಸ್ಟಿಮೇಟ್ಗಿಂತ. ಎಬಿಟ್ ಅಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೈದು ಕೋಟಿ ಎಸ್ಟಿಮೇಟ್ ಇತ್ತು, ಸಾವಿರದ ಮುನ್ನೂರ ಐವತ್ತು ಕೋಟಿ ಕಂಪನಿ ರಿಪೋರ್ಟ್ ಮಾಡಿದೆ. One point nine percent down ಇದೆ. ಇನ್ನು ಮಾರ್ಜಿನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಟೆನ್ ಪರ್ಸೆಂಟ್ ಎಸ್ಟಿಮೇಟ್ ಇತ್ತು, ಟೆನ್ ಪಾಯಿಂಟ್ ಟೂ ಪರ್ಸೆಂಟ್ ಬಂದಿದೆ, ಅಂದ್ರೆ ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಅಪ್ ಆಗಿದೆ ಮಾರ್ಜಿನ್ಸ್. ಸೊ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಕ್ಕಾಗಿಲ್ಲ. ಕಂಪನಿಯ ನಂಬರ್ಸ್ ಡೀಸೆಂಟ್ ಇದೆ, ಬಟ್ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಕ್ಕಾಗಿಲ್ಲ. ನೋಡೋಣ ಮಾರ್ಕೆಟ್ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. One point six lakh crore market cap ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಂಡ್ರೆಡ್ ಅಂಡ್ ತರ್ಟೀನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇದು ಕೂಡ ವಿಪ್ರೋ ಕ್ಯಾಟಗರಿಗೆ ಸೇರಿದಂತಹ ಕಂಪನಿ, ಅಂದ್ರೆ slow moving stock, slow and ಸ್ಟಡಿಯಾಗಿ grow ಆಗುವಂತ ಕಂಪನಿ. ಆಲ್ಮೋಸ್ಟ್ ವಿಪ್ರೋ ಇದನ್ನು ಚಾರ್ಟ್ ಅನ್ನು ನೋಡಿದ್ರೆ ಸಿಮಿಲರ್ ಚಾರ್ಟ್ ಪ್ಯಾಟರ್ನ್ ನಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಅದನ್ನು ಅಬ್ಸರ್ವ್ ಮಾಡಬಹುದು ಬೇಕಿದ್ರೆ. ಹಾಗಾಗಿ ಇನ್ವೆಸ್ಟ್ ಮಾಡೋ ಮುಂಚೆ ಈ ವಿಷಯಗಳು ಕೂಡ ಗೊತ್ತಿರಬೇಕಾಗುತ್ತೆ. ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಯಾಕಂದ್ರೆ ನಾವು ಐದತ್ತು ನಿಮಿಷದಲ್ಲಿ ಜಸ್ಟ್ ಓವರ್ ವ್ಯೂ ಮಾಡಕ್ಕಷ್ಟೇ ಸಾಧ್ಯ ಆಗೋದು. ಡೀಟೇಲ್ ನಂಬರ್ ಅನಾಲಿಸಿಸ್ ಮಾಡಕ್ಕೆ ದಿನಗಟ್ಟಲೆ ಟೈಮ್ ಬೇಕಾಗುತ್ತೆ. ಒಂದ್ಸಲ ಬೇಕಿದ್ರೆ ನೋಡಬಹುದು. ಸರಿ ಗೆಳೆಯರೆ, ಸೋಮವಾರ ಈ ಮೂರು ಸ್ಟಾಕ್ಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಳ್ಳಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.